ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದಾರೆ ASHOK AGRO STUDIO YouTube ಚಾನಲನ್ನು. ಸರ್ ರೈತ ಮಿತ್ರರೇ, ಲಾಸ್ಟ್ ವಿಡಿಯೋಗೆ ನಾವು ಏನು ಕ್ಯಾಲ್ಶಿಯಂ ಕಾರ್ಬೋನೇಟ್ ಬಗ್ಗೆ ಹೇಳಿದ್ದೀವಿ. ಸೊ ಅದರ ವಿಡಿಯೋಗೆ ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದರೆ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾ ಇದ್ರಿ. ಸೊ ಖಂಡಿತ ನೀವು ಇಂಡಿಯನ್ ಮಾರ್ಟಲ್ಲಿ ಇಂಡಿಯನ್ ಮಾರ್ಟಲ್ಲಿ food grade calcium carbonate purchase ಮಾಡಿ. Food grade carbonate, calcium carbonate food grade ಮಾತ್ರ. ಸೊ ಬೇರೆದು ಬಳಸಬೇಡಿ, ಫುಡ್ ಗ್ರೇಡ್ ಮಾತ್ರ. ಸೊ ನಿಮಗೆ ಸಿಗುತ್ತೆ. ಸೊ ಒಂದೊಂದು ಕಂಪ್ನಿ ಒಂದೊಂದು ರೇಟ್ ಫಿಕ್ಸ್ ಆಗಿದೆ. ಒಂದು ಹತ್ತು ರೂಪಾಯಿಂದ ಹದಿನೈದು ರೂಪಾಯಿ ಒಳಗಿರುತ್ತೆ ಪರ್ ಕೆ ಜಿ. ಕೆಲವೊಂದು ಕಂಪ್ನಿ ಮೇಲೆ, ಕೆಲವೊಂದು ಕಂಪ್ನಿ ಫೈವ್ ರುಪೀಸ್ಗೆ ಸಿಗುತ್ತೆ. ಖಂಡಿತ ಅದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಆ ಡೌಟು ಕ್ಲಿಯರ್ ಆಗಿದೆ. ಎಲ್ಲಿ ಸಿಗುತ್ತೆ ಅಂದರೆ ಇಂಡಿಯನ್ ಮಾರ್ಟಲ್ಲಿ ಸರ್ಚ್ ಮಾಡಿ ಫುಡ್ ಗ್ರೇಡ್ ಕ್ಯಾಲ್ಶಿಯಂ ಕಾರ್ಬೋನೇಟ್, ಓಕೆನಾ? ಸೊ ಓಕೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ರೈತ ಮಿತ್ರರೇ ಮೇಯ್ನ್ಲಿ ಸೊ ಏನರ ಬಗ್ಗೆ ಹೇಳ್ತಾ ಇದೀವಿ ಅಂತಂದರೆ, ಸೊ ನಾನು ನೀವು ನೀವು ಈಗ ನಮ್ಮ ಒಂದು ಅಂದರೆ ಪ್ರತಿದಿನ ಸ್ನಾನ ಮಾಡಿಸಿ ನಮ್ಮ ಒಂದು ರಾಸುಗಳಿಗೆ. ಸೊ ಅದು ಒಳ್ಳೆ ಅಭ್ಯಾಸ ಮಾಡಿಸ್ಬೇಕು. ಸೊ ನಾವು ಕಾ ಅದು ಕಾಮನ್ನಾಗಿ ಬಳಸ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ಒಂದು ಸೋಪ್ಗಳನ್ನು ನಾವು ಬಳಸ್ತಾ ಹೋಗ್ತೀವಿ. ಏನು ಆ ಸ್ನಾನಕ್ಕೆ ಈ ಒಂದು ಟಿಕ್ಸ್ ಕಂಟ್ರೋಲ್ ಆಗಲಿ, ಫ್ಲೈಸ್, ಈ ಒಂದು ಫ್ಲೈಸ್ ಏನಿರುತ್ತೆ ಸೊ ಅವುಗಳನ್ನು ಮತ್ತು ಮಸ್ಕಿಟೋಸು, ಸೊ ಇಂಥವನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಸೊ ನಾನು ಈ ಒಂದು ಸೋಪನ್ನು ನಾನೆಲ್ಲ ಸೊ ಕಾಮನ್ನಾಗಿ ಎಲ್ಲರೂ ಬಳಸ್ತಾರೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಈ ಸೋಪ್ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ, ಸೊ ಬೇರೆ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳ್ತೀನಿ. ಸೊ ಏನು ಅಂತ ಅಂದರೆ, ಸೋಪ್ ಬಿಟ್ಟು shampoo ಏನಾದರೂ ಇದಾವ ಅಂದರೆ ನಮ್ಮ ಒಂದು ರಾಸುಗಳಿಗೆ ಸೋಪ್ಗೆ ಬದಲಾಗಿ shampoo ಏನಾದರೂ ಬಳಸ್ಬೋದಾ? ಸೊ ಆ ರೀತಿ ಪ್ರಾಡಕ್ಟ್ ಏನಾದ್ರು ಇದೆಯಾ ಅಂದರೆ ಇದೆ, shampoo ಇದೆ. ಸೊ ನಾವೇನು ಮಾನವರು ಅಂದರೆ ಮನುಷ್ಯರು ನಾವು ವೆರೈಟಿ ಫ್ಲೇವರ್ಸ್ ಆಫ್ ಶಾಂಪ್ಸನ್ನು, ಫ್ಲೇವರ್ಸ್ ಮೀನ್ಸ್ ಸ್ಮೆಲ್ ಉತ್ತಮ ಅಂದರೆ ವಿಧ ವಿಧವಾಗಿ ಸ್ಮೆಲ್ ಬರುವಂತಹ ಶಾಂಪುಗಳನ್ನು ಸೊ ನಾವು ಬಳಸ್ತಾ ಇದ್ದೀವಿ. ಆ್ಯಸ್ it is ರಾಸುಗಳಿಗೂ ಕೂಡ ಶಾಂಪುಗಳಿದ್ದಾವೆ. ಸೊ ಕೆಲವರಿಗೆ ಗೊತ್ತಿದೆ ಸೊ ಯಾವ್ಯಾವ ರೀತಿಯಲ್ಲಿ ಶಾಂಪ್ಸ್ ಇದೆ ಅಂತಂದು. ಸೊ ಖಂಡಿತ ಇವತ್ತು ಸಹ ನಾನು ಒಂದು ಟೂ ಟೈಪ್ಸ್ ಆಫ್ ಶಾಂಪೂಸನ್ನು, ರಾಸುಗಳಿಗೆ ಬೇಕಾದಂತಹ ಶಾಂಪೂಗಳನ್ನು ಹೇಳ್ತೀನಿ. ಸೊ ಖಂಡಿತ ಅದು ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸೊ ಏನು ಯಾವ ರೀತಿ ಕೆಲಸ ಮಾಡುತ್ತೆ, ಎಷ್ಟು ಅದರ ಬೆಲೆ ಎಷ್ಟು, ಮತ್ತು ಯಾವ ರೀತಿ ಬಳಸಬೇಕು, ಬಳಸೋದಕ್ಕೂ ಮುಂಚೆ ಏನು ಪ್ರಿಕಾಷನ್ಸ್ ಅಂದರೆ ಎಚ್ಚರಿಕೆ ಕ್ರಮಗಳು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಏನು ತೆಗೆದುಕೋಬೇಕು, ಸೊ ಅದನ್ನು ಖಂಡಿತ ಹೇಳ್ತೀನಿ. ಸೊ ನೀವು ಯಾರೆಲ್ಲ ಅದರ ಒಂದು ಇಂಟ್ರೆಸ್ಟೆಡ್ ಅಂದರೆ ಸೋಪಿಗಿಂತ ಬದಲಾಗಿ shampoo ಬಳಸೋದು ತುಂಬ ಈಸಿ. ಯಾವ ರೀತಿ ಈಸಿ ಅನ್ನೋದನ್ನು ಅಂದರೆ ಸುಲಭವಾಗಿ shampoo ಬಳಕೆ ಮಾಡ್ಬೋದು. ಸೊ ಇದು ತುಂಬಾ ಕಷ್ಟಕರ ಅಂದರೆ ಈ ಸೋಪನ್ನು ಬಳಸೋದು ಸ್ವಲ್ಪ ಕಷ್ಟ. ಯಾಕೆಂತಂದರೆ ನೀರು ಹಾಕಬೇಕು, ಆ ಸೋಪನ್ನು ಹಿಡಿದ್ಬಿಟ್ಟು ಅಂದರೆ ನಮ್ಮ ಕೈಗೆಲ್ಲನೂ ಸೋಪೆಲ್ಲ ಬಳ್ಕೊತೀವಿ, ಮೈಗೆಲ್ಲ ಬಳ್ಕೊತೀವಿ, ಆಟೋಮೆಟಿಕ್ಕು ಕಣ್ಣಿಗೋ ಬಾಯಿಗೋ. ಸೊ ಈ ಸೋಪು ನಮಗೂ ತಗುಲುವಂಥ ಚಾನ್ಸಸ್ ಇರುತ್ತೆ. ಬಟ್ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಶಾಂಪೂನ ಬಳಸ್ಬೋದು. ಸೊ ಯಾವ ರೀತಿ shampoo ಬಳಸ್ತೀವಿ, ಏನು ಬಳಸ್ತೀವಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಸೊ ಈ ಪ್ರಾಡಕ್ಟನ್ನು ಯಾರಾದರೂ ಬಳಸ್ತಿದ್ರೆ ಬಳಸಿ, ನೋ ಪ್ರಾಬ್ಲಮ್, ಕಂಟ್ರೋಲ್ ಇರುತ್ತೆ. ಫ್ಲೈಸ್ ಅಂದರೆ ನೊಣಗಳಿಗೆ ಒಳ್ಳೆ ಕಂಟ್ರೋಲ್ ಇರುತ್ತೆ, ಬಳಸಿ. ಬಟ್ ನಾವು ಇದಕ್ಕಿಂತ ಬೆಟರ್ ಆಗಿ ನಾವು ಬಳಸ್ಬೋದು ಅಂತಂದರೆ ಶಾಂಪುಗಳನ್ನು ಬಳಸ್ಬೋದು. ಸೊ ಏನು ಆ ಶಾಂಪುಗಳು ಯಾವ ಏನು ಅದನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಖಂಡಿತ ಸ್ಕಿಪ್ ಮಾಡ್ದಲ್ಲಿ ವಿಡಿಯೋ ಎಂಡ್ ತನಕ ನೋಡಿ. ಸೊ ಮ್ಯಾಕ್ಸಿಮಮ್ ಮಿತ್ರರೇ, ಸೊ ನನ್ನ ಒಂದು ವಿಡಿಯೋಗಳಲ್ಲಿ ನೀವು ಕೊನೇ ತನಕ ನೋಡಿದ್ರೆ ಏನು ಮಾಡ್ತೀರಿ ಗೊತ್ತಾ, ಅರ್ಧಕ್ಕೆ ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ನಾನು ಲಾಸ್ಟಲ್ಲಿ ಹೇಳಿರ್ತೀನಿ ಅದಕ್ಕೆ, ಅಂದರೆ ಯಾವುದೋ ಒಂದು ಸೊಲ್ಯೂಷನ್ ಲಾಸ್ಟಲ್ಲಿ ಹೇಳಿರ್ತೀನಿ, ಬಟ್ ನೀವು ಕೇಳಿಸ್ಕೊಳ್ಳದಲ್ಲೇ ಅದನ್ನು ಮುಂದುವರಿಸಿ ನೋಡ್ದಲೇ ಡೌಟ್ ರೈಸ್ ಮಾಡ್ಕೋತೀರಾ. ಸೊ ಖಂಡಿತ ಲಾಸ್ಟ್ ವಿಡಿಯೋದಲ್ಲೂ ನಾನು ಇಂಡಿಯನ್ ಮಾರ್ಟಲ್ಲಿ ಸಿಗುತ್ತೆ, ಫುಡ್ ಗ್ರೇಡ್ ಕ್ಯಾಲ್ಸಿಯಂ ಸಿಗುತ್ತೆ ಅಂತ ಹೇಳಿದ್ದೀನಿ. ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದೀರಾ. ಸೊ ಓಕೆ, ನೋ ಪ್ರಾಬ್ಲಮ್, ನಾನು ರಿಪ್ಲೈ ಕೊಟ್ಟಿದ್ದೀನಿ. ಸೊ ಖಂಡಿತ ನೀವು ಆ ವಿಡಿಯೋನ ಫುಲ್ ನೋಡಿ. ಹಾಗೇನೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ಇಂಪಾರ್ಟೆಂಟಾಗಿ I need likes, ನನಗೆ ಲೈಕ್ಸ್ ಬೇಕು, ಖಂಡಿತ ಲೈಕ್ಸ್ ಮಾಡಿ ಪ್ಲೀಸ್. ದಯವಿಟ್ಟು ನೀವು ಲೈಕ್ಸನ್ನು ವಿಡಿಯೋಗಳಿಗೆ ಲೈಕ್ಸ್ ಮಾಡಿ ಪ್ಲೀಸ್, ಅದು ನನ್ನ ಬೆಗ್ಗಿಂಗು ನಿಮ್ಮ ಹತ್ರ. ಸೊ ಖಂಡಿತ ಓಕೆ, ವಿಡಿಯೋನ ಲೆಂತ್ ಮಾಡ್ದಲೆ ಶಾರ್ಟಾಗಿ ಮುಗಿಸೋಣ, ಸ್ವೀಟಾಗಿ ಮುಗಿಸೋಣ. ಸೊ ಮೇಯ್ನ್ಲಿ ನಿಮಗೆ ಶಾಂಪುಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸೊ ನಾನು ಎರಡು ಟೂ ಟೈಪ್ಸ್ ಆಫ್ ಶಾಂಪುಗಳನ್ನು ಸೊ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೇನ್ ಬಂದುಬಿಟ್ಟು A B dry shampoo and next ಬಂದುಬಿಟ್ಟು A B neem shampoo. So ನಮ್ಮ ರಾಸುಗಳಿಗೆ ಶಾಂಪುಗಳನ್ನು ಒಂದು ಸ್ವಲ್ಪ ಅಪ್ಗ್ರೇಡ್ ಆಗೋಣ. ಸೊ ಅಂದರೆ ಸೋಪಿಂದ ಶಾಂಪುಗೆ ಅಪ್ಗ್ರೇಡ್ ಆಗಿ ಸೊ ಯಾವ ರೀತಿ ಬಳಕೆ ಮಾಡಬೇಕನ್ನೋದು. ಸೊ ಫಸ್ಟ್ ಬಂದುಬಿಟ್ಟು ನಮಗಿಲ್ಲಿ A B neem shampoo. So common ಆಗಿ ನೀಮ್ shampoo ಮತ್ತು A B dry shampoo, so ಎರಡನ್ನು ಯಾವ ರೀತಿ ಬಳಸಬೇಕು, ಎಷ್ಟು ಕಾಸ್ಟು, ಸೊ ಅದನ್ನು ಹೇಳ್ತಾ ಹೋಗ್ತೀನಿ. ಶಾಂಪುಗಳಂದರೆ ಈಗ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ಸೊ you chemical ಅಂತ ಅಂದರೆ ಓವರ್ ಆಲ್ ಕೆಮಿಕಲ್ ಅಲ್ಲ, ಸೊ ಕಡಿಮೆ ಅದರಲ್ಲಿ ಏನೇನಿದೆ ಅಂತಂದು ಹೇಳ್ತಾ ಹೋಗ್ತೀನಿ. ಈಗ ಈ ಒಂದು ಶಾಂಪಲ್, ಈಗ ನೀಮ್ ಶಾಂಪಲ್ ಏನಿದೆ ಮತ್ತು ಎ ಬಿ ಡ್ರೈ ಶಾಂಪಲ್ ಏನಿದೆ, ಸೊ ಎರಡನ್ನೂ ಹೇಳ್ತೀನಿ. ಕೆಮಿಕಲ್ಸ್ ಇರುತ್ತೆ, ಬಟ್ ನಾವು ಏನಾದರೆ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಅವುಗಳನ್ನು ನೀವು ಖಂಡಿತ ಫಾಲೋ ಮಾಡಿ. ಸೊ ಯಾಕಂದರೆ ರಾಸುಗಳಿಗೆ ನೆಕ್ಸ್ಟ್ ಏನಾದರೂ ಅಜಾಗ್ರತೆಯಿಂದ ಏನಾದರೂ ತೊಂದರೆಗಳಾಗ್ಬೋದು, ಅದಕ್ಕೋಸ್ಕರ ಫಾಲೋ ಮಾಡಿ. ಸೊ ಫಸ್ಟ್ ನಾನು ಬಂದುಬಿಟ್ಟು ಎ ಬಿ ನೀಮ್ ಶಾಂಪನ್ನು ಹೇಳ್ತಾ ಹೋಗ್ತೀನಿ. So A B neem shampoo so ನಿಮಗೆ ತೋರಿಸ್ತಾ ಇದ್ದೀನಿ, ಫೋಟೋ ತೋರಿಸ್ತಾ ಇದ್ನಲ್ವ. ಸೊ ನಾನು ನಂತರ ಇಲ್ಲ, ಈಗ ಪ್ರೆಸೆಂಟ್ ತೋರಿಸೋದಕ್ಕಿಲ್ಲ, ಸೊ ಅದಕ್ಕೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇದು so A B neem shampoo, ಇದು ಸಂಪೂರ್ಣ ಬೇವಿನ ಒಂದು ಮ್ಯಾಕ್ಸಿಮಮ್ ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ ಬೇವಾಗಿರುತ್ತೆ ಇದರಲ್ಲಿ. ಸೊ ಮುಖ್ಯವಾಗಿ ಇದು ಹೇಳ್ತೀನಿ ಅದರಲ್ಲಿ ಯಾವ್ಯಾವ ಇದಾವೆ ಅಂತಂದರೆ, ಸೊ ನೀಮ್ ಎಕ್ಸ್ಟ್ರಾಕ್ಟನ್ನು ಅಂದರೆ ಬೇವಿನಿಂದ ತೆಗೆದಂತಹ ಬೇವಿನ ಅಂಶ, ಸೊ ಇದರಲ್ಲಿ ಟೋಟಲಿ ಒನ್ ಪಾಯಿಂಟ್ ಫೈವ್ ಪರ್ಸೆಂಟನ್ನು ಆ್ಯಡ್ ಮಾಡ್ಕೊಂಡಿರ್ತಾರೆ ಈ ಶಾಂಪೂಗೆ. ಪ್ಲಸ್ ಆಲ್ಮಂಡ್, ಸೊ ಆಲ್ಮಂಡನ್ನು ಒನ್ ಪರ್ಸೆಂಟ್ನಷ್ಟು, ಸೊ ಇದು ಯಾವುದು ಬಾದಾಮಿಯನ್ನು ಒನ್ ಪರ್ಸೆಂಟ್ನಷ್ಟು ಅದರ ಆಯಿಲ್, ಮತ್ತು ವಿಟಮಿನ್ ಇ ಹಾಕಿರೋದು, ಇ ಇರುತ್ತೆ ಇದರಲ್ಲಿ. ಯಾವುದರಲ್ಲಿ? ಈ ನೀಮ್ ಶಾಂಪಲ್ಲಿ ವಿಟಮಿನ್ ಇ ಇರುತ್ತೆ, ಜೀರೋ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ನಷ್ಟು ವಿಟಮಿನ್ ಇನೂ ಸಹ ಆ್ಯಡ್ ಮಾಡ್ಕೊಂಡಿರ್ತಾರೆ. ಸೊ ನೆಕ್ಸ್ಟ್ ಹಾಗೇನೆ aloe vera, ಆ two percent of aloe vera ಎಕ್ಸ್ಟ್ರಾಕ್ಟನ್ನು ಈ ನೀಮ್ ಶಾಂಪೂನಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ಮ್ಯಾಕ್ಸಿಮಮ್ ಮುಖ್ಯವಾಗಿ ಇನ್ನೇನಿರುತ್ತೆ ಅಂದರೆ ಶಾಂಪ್ ಬೇಸ್ ಇರುತ್ತಲ್ಲ, ಸೊ ಏನು ಶಾಂಪ್ ಬೇಸ್ ಇರುತ್ತೆ, ಆ ಬೇಸ್ಗೆ ಬೇರೆ ಬೇರೆ ಅದನ್ನು ಆ್ಯಡ್ ಮಾಡ್ತಾಯಿದ್ರೆ ಆ ಶಾಂಪು ಆಗುತ್ತೆ. ಈಗ ಆ ರೋಸು ಅಂದರೆ ಬೇರೆ ಇನ್ನೊಂದು ಯಾವುದೀಗ ಬೇರೆ ಬೇರೆ ಶಾಂಪು ಇದಾವಲ್ವ, ಸೊ ಅದನ್ನು ಅಂದರೆ ಹೊಸ್ದಾಗಿ ಈಗ ನಮಗೆ ಆ ನೀಮ್ ಬದಲಾಗಿ ಬೇರೆದೇನು ಇದಾವಲ್ವಾ, ಸೊ ಯಾವ್ಯಾವ ಇದಾವೆ, ಈ ಚಾರ್ಕೋಲು ನೀಮ್ ಬೇಸ್ಗೆ ಚಾರ್ಕೋಲ್ ಆ್ಯಡ್ ಮಾಡಿದ್ರೆ ಚಾರ್ಕೋಲ್ shampoo. ಸೊ ಈ ರೀತಿ ಆಗ್ತಾ ಇರುತ್ತೆ. ಇಲ್ಲಿ ಮೇಯ್ನು ಆ ನೀಮ್ shampoo ಬೇಸ್ ಏನಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು ಇದನ್ನು ಬಿಟ್ಬಿಟ್ಟು ರಿಮೈನಿಂಗ್ ಎಷ್ಟಿರುತ್ತೆ ಅಷ್ಟನ್ನು shampoo ಬೇಸ್ಗೆ ಇದನ್ನು ಆ್ಯಡ್ ಮಾಡ್ತಾರೆ. ಈ ಆ್ಯಡ್ ಮಾಡಿಬಿಟ್ಟು ಇದನ್ನು ನೀಮ್ shampoo ಮಾಡಿದ್ದಾರೆ. ಸೊ ಓಕೆ, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು, ಸೊ ಮೇನ್ ಮೇಯ್ನ್ ಅದನ್ನು. ಸೊ ನೀಮ್ ಶಾಂಪನ್ನು ನಾವು ಯೂಸ್ ಮಾಡಬೇಕಾದ್ರೆ ಫಸ್ಟ್ ನಮ್ಮ ರಾಸುಗಳಿಗೆ ಮೈ ಮೇಲೆ ನೀರನ್ನು ಹಾಕ್ಬಿಟ್ಟು ಒದ್ದೆ ಮಾಡಬೇಕಂದ್ರೆ ನೀಟಾಗಿ ತೊಳೆದು ಬಿಡಬೇಕು. ಧೂಳು ಬಾಳು ಏನಿಲ್ಲದೆ ತೊಳೆದು ಬಿಡಬೇಕು. ಅಂದರೆ ನೀರನ್ನು ಹಾಕಿ ಅದೇ ಹೋಗುತ್ತೆ ಆಟೋಮೆಟಿಕಲಿ. ಸೊ ಒಂದು ನೆನೆಸಿ, ನೆನೆಸಿ ಮೀನ್ಸ್ ಎಲ್ಲನೂ ಒದ್ದೆ ಮಾಡಿ, ಒದ್ದೆ ಮಾಡಿದಾದ್ಮೇಲೆ ಇದು ಸ್ಪ್ರೇ ಆಗಿರುತ್ತೆ, ಅಂದರೆ ಸ್ಪ್ರೇ ಮಾಡ್ಬೋದು. ಸೊ ಇದನ್ನು ಹಾಕ್ಬಿಟ್ಟು ರಬ್ ಮಾಡೋಂಥ ಅವಶ್ಯಕತೆ ಏನಿಲ್ಲ. ಸೊ ಸೊ ರಬ್ ಮಾಡಬೇಕಾಗುತ್ತೆ, ಬಟ್ ಇದನ್ನು ಉಯ್ದು ಬಿಟ್ಟು ಅಂದರೆ ಮಾಮೂಲಿ ಶಾಂಪು ಥರ ನಾವು ಕೈಗೆ ಹಾಕ್ಕೊಂಡು ರಬ್ ಮಾಡೋದಿಲ್ಲ, ಸ್ಪ್ರೇ ಮಾಡಬೇಕಾಗುತ್ತೆ. ಸೊ ಎಲ್ಲವನ್ನು ಅಂದರೆ ತಲೆಯಿಂದ ಬಾಲದ ತನಕ ಎಲ್ಲವನ್ನು ನೀಟಾಗಿ ನೀರಲ್ಲಿ ತೊಳೆದು ಬಿಟ್ಟು ಆನಂತರ ಸ್ಪ್ರೇ ಮಾಡಿ. ಸ್ಪ್ರೇ ಮಾಡಬೇಕಾದರೆ ರಾಸುವಿನ ಮತ್ತು ಮನುಷ್ಯರು ನಮ್ಮ ಕಣ್ಣು ಮತ್ತು ಕಿವಿಗಳು ಅಥವಾ ಬಾಯಿ, ನಮಗೆ ಬಾಯಿ, ಆ ರಾಸುವಿನ ಕಣ್ಣು ಮತ್ತು ಕಿವಿಗೆ ಸೊ ತಾಕದಂತೆ ಅಲ್ಲಿಂದ ಈಚೆಗೆ ನಾವು ಆ ಎಚ್ಚ ಎಚ್ಚರಿಕೆಯಿಂದ ಆ ಸ್ಪ್ರೇ ಮಾಡಬೇಕಾಗುತ್ತೆ. ರಾಸುಗಳ ಕಣ್ಣುಗಳಿಗೆ ಬೀಳಬಾರ್ದು, ಕಿವಿಗಳಿಗೆ ಬೀಳಬಾರ್ದು, ಬಾಯಿಗೆ ಬೀಳಬಾರ್ದು. ಸೊ ಅದನ್ನು ನೋಡಿಕೊಂಡು ನಾವು ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದ್ದಾದಮೇಲೆ ನೀಟಾಗಿ ಅದನ್ನು ಸೊ ಮಸಾಜ್ ಮಾಡಿ, ಅದಕ್ಕೊಂದು ರೀತಿ ಅನುಭೂತಿ ಸಿಗುತ್ತೆ, ಒಂದು ರೀತಿ ಆ ಫ್ರೀನೆಸ್ ಸಿಗುತ್ತೆ. ಸೊ ಮಸಾಜನ್ನು ಮಾಡಿದಾಗ ನೀವು ಒಂದು ರೀತಿ ಫ್ರೀ ಬರುತ್ತೆ. ನೆಕ್ಸ್ಟ್ ಏನಾದರೂ ನೀಡೆಡ್ ಇದ್ದರೆ, ಅವಶ್ಯಕತೆ ಇದ್ದರೆ ಇನ್ನೊಂದು ಸಲ ಸ್ಪ್ರೇ ಮಾಡಿ. ಸೊ ತೊಳಿಲಿಕ್ಕೆ ಏನು ಹೋಗಬೇಡಿ, ಸ್ಪ್ರೇ ಮಾಡಿ. ಸೊ ಆಟೋಮೆಟಿಕ್ ಅದು ಡ್ರೈ ಆಗುತ್ತೆ, ಅದು ಡ್ರೈ ಮಾಡ್ಬೋದು. ಸೊ ಆ ರೀತಿ ಮಾಡ್ಕೊಳ್ಳಿ. ಓವರಾಲ್ ಇದು ಎಕ್ಸ್ಟರ್ನಲ್ ಯೂಸ್, ಅಂದರೆ ದೇಹದ ಹೊರಭಾಗಕ್ಕೆ ನಾವು ಅಪ್ಲೈ ಮಾಡ್ಬೋದು. ಯಾವುದಾದ್ರೂ ಗಾಯಗಳಿಗೋ ಮತ್ತು ಇನ್ನೊಂದಕ್ಕೋ ನಾವು ಮಾಡೋದಕ್ಕೆ ಹೋಗಬಾರ್ದು. ಸೊ ಈ ರೀತಿಯ ಶಾಂಪುಗಳನ್ನು ಸೊ ಇದನ್ನು ಮಾಡ್ಬೋದು. ಇದು ನಿಮಗೆ ಟೂ ಹಂಡ್ರೆಡ್ ಎಮ್ ಎಲ್ ಇರುವಂಥ ಒಂದು ಬಾಟಲ್ ಬರುತ್ತೆ. ಇದು ನಿಮಗೊಂದು ಟೂ ಹಂಡ್ರೆಡ್ ಫಿಫ್ಟಿ ಒಳಗಡೆ ಈ ಒಂದು ರೇಟ್ ಸಿಗುತ್ತೆ. ಸೊ ಇದನ್ನು ನೀವು ಬಳಕೆ ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು shampoo ಇದೆ, A B dry shampoo. So ಇದೇನು ಅಂತ ಅಂದರೆ ನಮಗೆ ಇಲ್ಲಿ ನೀರಿನ ಅವಶ್ಯಕತೆ ಇರೋದಿಲ್ಲ, ವಾಟರ್ಲೆಸ್ shampoo, ನೀರು ಬೇಕಾಗಿರೋದಿಲ್ಲ. ಸೊ ಈ ಶಾಂಪನ್ನ ನಾವು ಫಸ್ಟ್ ಏನು ಮಾಡಬೇಕು ಅಂತ ಅಂದರೆ ಮೇಲ್ಭಾಗ ಅಂದರೆ ರಾಸುಗಳ ಮೇಲ್ಭಾಗದಲ್ಲಿ ಸ್ಪ್ರೇ ಮಾಡೋದು. ಇಲ್ಲಿ ನೀರಿನ ಅವಶ್ಯಕತೆ ಏನು ಇರೋದಿಲ್ಲ, ನಾವು ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಹಾಗೆ ಸ್ಪ್ರೇ ಮಾಡಿಬಿಟ್ಟು ಒದ್ದೆ ಆದಂತಹ ಒಣ, ಒದ್ದೆ ಅಲ್ಲ ಒಣ ಬಟ್ಟೆ, ಒದ್ದೆ ಆಗಿರೋದು ಬೇಡ, ಒಣ ಬಟ್ಟೆ ಅಥವಾ ಒಣ ಟವಲ್ಸ್ ಅಥವಾ ಮತ್ತೊಂದರಿಂದ ಯಾವುದಾದ್ರೂ ಒರೆಸ್ಬಿಡೋದು. ಆ ದೇಹವನ್ನೆಲ್ಲ ನೀಟಾಗಿ ಒರೆಸ್ಬಿಡೋದು. ಒರೆಸಿದ್ದಾದಮೇಲೆ ಮತ್ತೊಂದು ಮತ್ತೊಮ್ಮೆ ಬ ಅಂದರೆ ಸೆಕೆಂಡ್ ಟೈಮ್ ಅದನ್ನು ಹಾಗೆ ಸ್ಪ್ರೇ ಮಾಡಿದ್ರೆ ಸೊ ಅಲ್ಲಿ ಯಾವುದೇ ರೀತಿಯ ಒಂದು ತೊಂದರೆಗಳು ಬರಲ್ಲ. ಇಲ್ಲಿ ಇದು ಏನಕ್ಕೋಸ್ಕರ ನಾವು ಇದನ್ನು ಯಾಕೆ ಮೇಯ್ನ್ಲಿ ನಾವು ಈ ಶಾಂಪುಗಳನ್ನು ಬಳಸಬೇಕು ಅನ್ನೋದು. ಸೊ ಕೆಲವು ಸಮಯದಲ್ಲಿ ಹೇರ್ ಫಾಲಿಂಗ್ ಇರ್ಬೋದು, ಅಂದರೆ ಚರ್ಮ ಕೂದಲಿಗೆ ಸಮಸ್ಯೆ ಪ ಸಂಬಂಧಪಟ್ಟಂತೆ ಮತ್ತು ಚರ್ಮಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಆ ರೀತಿ ತೊಂದರೆಗಳಿದ್ದರೆ ಖಂಡಿತ ಕ್ಲಿಯರ್ ಆಗುತ್ತೆ. ಪ್ಲಸ್ ಫ್ಲೈ ಕಂಟ್ರೋಲ್, ನೊಣಗಳು ಮತ್ತು ಸೊಳ್ಳೆಗಳ ಕಂಟ್ರೋಲ್ಗೋಸ್ಕರ ಈ ಶಾಂಪುಗಳನ್ನು ನಾವು ಬಳಸ್ಬೋದು. ಸೊ ನಾವು ನೀಮ್ ಆಯಿಲನ್ನು ಹಾಕ್ಕೊಂಡು ನೀರಿಗೆ ಹಾಕ್ಕೊಂಡು ಸೋಪ್ ಆಯಿಲ್ಲೋ ಇನ್ನೊಂದು ಏನೇನೋ ಕೆಲವರೆಲ್ಲ ಸ್ಪ್ರೇ ಮಾಡೋಕೆ ಹೋಗ್ತಾರೆ. ಸೊ ಅದು ಕಂಟ್ರೋಲ್ ಆಗೋಲ್ಲ, ಫ್ಲೈಸ್ ಬರ್ತಾ ಇರುತ್ತೆ ಮತ್ತು ಕೂರ್ತಾ ಇರುತ್ತೆ, ಕಾಟ ಕೊಡ್ತಾ ಇರುತ್ತೆ. ಸೊ ಈ ಶಾಂಪುಗಳನ್ನು ಬಳಸಿದಾಗ ಅಲ್ಲಿಂದ ಬರುವಂಥ ಆ ಸ್ಮೆಲ್ ಏನಾಗಿರುತ್ತೆ ಸೊ ಇವುಗಳನ್ನು ಅವಾಯ್ಡ್ ಮಾಡುತ್ತೆ. ಸೊ ಖಂಡಿತ ನೀವು ಇದನ್ನು ಮಾಡಿ. ಹಾಗಾದರೆ ಈ ಡ್ರೈ ಶಾಂಪುವನ್ನು ನೀವು ಈ ರೀತಿ ಮಾಡಿ. ಸೊ ಫಸ್ಟು ಬರೀ ಒಣ ದೇಹಕ್ಕೆ ಸ್ಪ್ರೇ ಮಾಡಿದ್ದಾದಮೇಲೆ ಒಣ ಬಟ್ಟೆಯಿಂದ ಒರೆಸ್ಬಿಟ್ಟು ಮತ್ತೊಮ್ಮೆ ಅದಕ್ಕೆ ಸ್ಪ್ರೇ ಮಾಡ್ತಕ್ಕಂಥ. ಬಟ್ ಇಲ್ಲಿ ಸ್ಪ್ರೇ ಮಾಡಬೇಕಾದ್ರೆ ನಾನು ಆಲ್ರೆಡಿ ಹೇಳಿದೆ, ಆ ರಾಸುವಿನ ಕಿವಿ ಕಣ್ಣುಗಳಿಗೆ ಬೀಳದಂತೆ, ಬಾಯಿಗೆ ಬೀಳದಂತೆ ಸ್ಪ್ರೇ ಮಾಡ್ಕೊಳ್ಳಿ. ಸೊ ಅದು ನಿಮಗೆ ಉತ್ತಮವಾಗಿರ್ತಕ್ಕಂಥದ್ದು. So A B dry shampoo, so dry ಆಗಿರ್ತಕ್ಕಂಥ ನೀರಿನ ಅವಶ್ಯಕತೆ ಇಲ್ಲದಲ್ಲೇ ಮಾಡ್ಬೋದು. ಸೊ ಇದರಲ್ಲಿ ಏನಿರುತ್ತೆ ಅಂತಂದರೆ ಇಲ್ಲಿ ಕೋಕೋನಟ್ ಎಕ್ಸ್ಟ್ರಾಕ್ಟನ್ನು ಬಳಸಿರ್ತಾರೆ ಡ್ರೈ ಶಾಂಪೂನಲ್ಲಿ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು. ಹಾಗೆಯೇ ಆಲ್ಮಂಡನ್ನು ಬಳಸಿರ್ತಾರೆ ಆಯಿಲನ್ನು ಒನ್ ಪರ್ಸೆಂಟ್ನಷ್ಟು. ವಿಟಮಿನ್ ಇ ಇದರಲ್ಲೂ ಇರುತ್ತೆ ಜೀರೋ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್ನಷ್ಟು. ಅದೇ ರೀತಿ ಅಲೋವೆರಾ ಎಕ್ಸ್ಟ್ರಾಕ್ಟು ಇರುತ್ತೆ ಟೂ ಪರ್ಸೆಂಟ್ನಷ್ಟು. Aloe vera vitamin E two one zero point two ಫೈವ್ನಷ್ಟು ಇರುತ್ತೆ. ಅಲೋವೆರಾ ಬಂದುಬಿಟ್ಟು ಟೂ ಪರ್ಸೆಂಟ್. ಹಾಗಾದರೆ ಮೇಯ್ನ್ ಬೇಸ್ ಏನಿರುತ್ತೆ ಇದರಲ್ಲಿ ಈ ಒಂದು ಡ್ರೈ ಶಾಂಪೂಲ್ ಅಂತ ಅಂದರೆ, ಮುಖ್ಯವಾಗಿ ಈಗ ಲಾಸ್ಟು ಡ್ರೈ ಶಾ ಇದರಲ್ಲಿ ಯಾವುದು ನೀಮ್ ಶಾಂಪೂನಲ್ಲಿ ಅಲೋವೆರಾ ಶಾಂಪ್ ಬೇಸು ಬಳಸಿದ್ದಾರೆ. ಸೊ ಇಲ್ಲಿ ವಾಟರನ್ನು ಬಳಸಿರ್ತಾರೆ. ಯಾವ ರೀತಿ ವಾಟರ್ ಬಳಸಿರ್ತಾರೆ, is equal to distil water ಬರುತ್ತಲ್ಲ ಅದಕ್ಕೆ ಈಕ್ವಲ್ ಆಗಿ, ಬಟ್ ಡಿಸ್ಟಿಲ್ ವಾಟರ್ ಅಲ್ಲ, ಇದು ಡಿಸ್ಟಿಲ್ ವಾಟರ್ ಅಲ್ಲ, ಇದೊಂದು ರೀತಿಯ ವಾಟರ್. ಬಟ್ ಡಿಸ್ಟಿಲ್ ವಾಟರ್ ಅಂದರೆ ಏನೂ ಇರೋದಿಲ್ಲ, ಎಲ್ಲವನ್ನು ತೆಗೆದಾದ ನಂತರ ಡಿಸ್ಟಿಲ್ ಬರುತ್ತೆ, ಅದೇ ರೀತಿಯ ಒಂದು ವಾಟರು, ಬಟ್ ಇದು ಡಿಸ್ಟಿಲ್ ವಾಟರ್ ಅಲ್ಲ. ಸೊ ಅದರ ಸಂಪೂರ್ಣ ಹೆಸರನ್ನು ನಾನು <laughs> ಹೇಳ್ತೀನಿ ನಿಮಗೆ. ಸೊ ಆ ಒಂದು ವಾಟರ್ ಬೇಸ್ ಮೇಲೆ ಈ ಒಂದು ಡ್ರೈ shampoo ಮಾಡಿರ್ತಾರೆ. ಸೊ ಇದೆಲ್ಲವನ್ನು ಬಳಕೆ ಮಾಡ್ಕೊಂಡು, ಏನು ಎಕ್ಸ್ಟ್ರಾಕ್ಟ್ ಹೇಳಿದ್ನ ಅದು ಬಳಕೆ ಮಾಡಿಕೊಂಡು, ಸೊ ಇದು ಸಹ ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಕ್ವಾಂಟಿಟಿಯಲ್ಲಿ ನಿಮ್ಗೆ ಸಿಗುತ್ತೆ. ಒಂದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಲ್ಲಿ ಈ ಒಂದು shampoo ಸಿಗುತ್ತೆ. ಸೊ ಇದನ್ನು ಬಳಸೋದ್ರಿಂದ ಇವೆರಡರಲ್ಲಿ ಯಾವುದಾದ್ರೂ ಒಂದು ಬಳಸಿ ನಿಮ್ಮ ಒಂದು ಇದರಲ್ಲಿ ಸೊ ತೊಂದರೆಗಳನ್ನು ತಪ್ಪಿಸ್ಬೋದು. ಮೇಯ್ನ್ಲಿ ಫ್ಲೈ ಕಂಟ್ರೋಲ್ ಅಂದರೆ ನೊಣಗಳನ್ನು ಮತ್ತು ಸೊಳ್ಳೆಗಳನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ನಾನು ಈ ಶಾಂಪುಗಳನ್ನು ಸಜೆಸ್ಟ್ ಮಾಡ್ತಕ್ಕಂಥದ್ದು. ಸೊ ಖಂಡಿತ ಒಳ್ಳೆ ಇರ್ತೈತೆ. ಸೊ ಈ ಕೆಲವು ಕಡೆ ಈ ಅಂದರೆ ರಾಸುಗಳ ಒಂದು ಚ ಮೇಲ್ಭಾಗದಲ್ಲಿ ಚರ್ಮದಲ್ಲಿ ಕೆಲವೊಂದು ಭಾಗಗಳಲ್ಲಿ ಕೂದಲು ಉದುರುವಿಕೆ ಸಮಸ್ಯೆ ಇರುತ್ತಲ್ಲ, ಸೊ ಖಂಡಿತ ಅದಕ್ಕೂ ಸಹ ಇದು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು. ಕೂದಲು ಏನಾದರೂ ಉದುರ್ತಾ ಇದ್ದರೆ ಅಂದರೆ ಬೀಳ್ತಾ ಇದ್ದರೆ ಸೊ ಅದಕ್ಕೂ ಕೆಲಸ ಮಾಡುತ್ತೆ. ಸೊ ಇವೆಲ್ಲನೂ ಎಕ್ಸ್ಟರ್ನಲ್ ಯೂಸ್ ಅಂದರೆ ಹೊರಭಾಗಕ್ಕೆ ಅಪ್ಲೈ ಮಾಡ್ತಕ್ಕಂಥವು, ಒಳಭಾಗಕ್ಕೆ, ದೇಹದ ಒಳಕ್ಕೆ ಅಲ್ಲ. ಸೊ ಈ ರೀತಿ ಮಾಡಿಕೊಂಡು ನಿಮ್ಮ ಒಂದು ರಾಸುಗಳನ್ನು ಅವುಗಳ ಆರೋಗ್ಯಕ್ಕೋಸ್ಕರ ಇವುಗಳನ್ನು ಬಳಸಿ ಅಂತ ಹೇಳ್ತಾ, ಸೊ ಒಳ್ಳೆ ಉತ್ತಮವಾದಂತಹ ರೀತಿಯಲ್ಲಿ ನೀವು ಡೈರಿ ಫಾರ್ಮನ್ನು ಮಾಡಿಕೊಂಡು ಒಳ್ಳೆ ಆದಾಯ ಗಳಿಸಿ ಯಾವಾಗಲೂ ನಗ್ನಗ್ತಾ ಇರಿ ಅಂತ ಹೇಳ್ತಾ ನಾನು ನಿಮ್ಮ Ashok. Thank you so much ಸ್ನೇಹಿತರೆ, ಆ ವಿಡಿಯೋನ ಕೊನೆಯ ತನಕ ವಾಚ್ ಮಾಡಿದ್ದಕ್ಕೆ. ಪ್ಲೀಸ್ ಹಾಗೇನೆ ಲೈಕ್ ಮಾಡಿ ಹೋಗಿ, ಹಾಗೆ ಅಂತೂ ಹೋಗಬೇಕು.